ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ಕೂಡ ನಾನು ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಈಗಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ಈ ರೆಡ್ ಕಲರಿನ ಬಟನನ್ನು ಒತ್ತಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಒತ್ತಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಟಿಪ್ ನಂಬರ್ 1, ಕೆಲವೊಮ್ಮೆ ಕಿಚನ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಕೈ ಸುಟ್ಟೋಗ್ಬಿಡುತ್ತೆ ಅಥವಾ ಕೈಗೆ ಬಿಸಿ ತಾಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ನೀವು ತಕ್ಷಣ ಅಲೋವೆರಾ ಜೆಲ್ಲನ್ನು ಹಚ್ಕೊಳ್ಳಿ. ಇದರಿಂದ ನಿಮ್ಮ ಉರಿ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಫ್ರೆಶ್ ಆಗಿರುವಂತಹ ಅಲೋವೆರಾ ಜೆಲ್ ಇದ್ದರೆ ಅದನ್ನು ನೀವು ಕೈಯಲ್ಲಿ ಹಚ್ಕೊಳ್ಳಿ ಅಥವಾ ಸುಟ್ಟಂತಹ ಗಾಯಕ್ಕೆ ಸ್ವಲ್ಪ ಈ ರೀತಿ ಮಸಾಜನ್ನು ಮಾಡೋದ್ರಿಂದ ನಿಮ್ಮ ಸುಟ್ಟಂತಹ ಗಾಯದ ಉರಿ ಕಡಿಮೆ ಆಗುತ್ತೆ. ಒಂದು ವೇಳೆ ಫ್ರೆಶ್ ಆಗಿ ಇಲ್ಲ ಅಂತಂದರೆ ನೀವು ಈ ರೀತಿ ರೆಡಿಮೇಡ್ ಕೂಡ ಬಳಸ್ಕೊಳ್ಬೋದು. ಒಂದು ವೇಳೆ ನಿಮ್ಮ ಹತ್ರ ಅಲೋವೆರಾ ಜೆಲ್ ಇಲ್ಲ ಅಂತಂದರೆ ಫ್ರಿಜ್ನಲ್ಲಿರುವಂತಹ ನೀರನ್ನು ಒಂದು ಬೌಲ್ನಲ್ಲಿ ಹಾಕ್ಕೊಳ್ಳಿ. ನಂತರ ಸುಟ್ಟಂತಹ ಗಾಯವನ್ನು ನೀರಿನಲ್ಲಿ ಸ್ವಲ್ಪ ಹೊತ್ತು ಅದ್ದಿ ಇಡಿ. ಇದರಿಂದಲೂ ಕೂಡ ನಿಮ್ಮ ಕೈ ಉರಿ ಅಥವಾ ಸುಟ್ಟಂತಹ ಗಾಯದ ಉರಿ ಕಡಿಮೆ ಆಗುತ್ತೆ. ತಣ್ಣಗಿನ ನೀರು ಅಥವಾ ಅಲೋವೆರಾ ಜೆಲ್ ಇಲ್ಲ ಅಂತಂದರೆ ಬೇಕಿಂಗ್ ಸೋಡಾ ಅಂತೂ ಮನೆಯಲ್ಲಿ ಇದ್ದೇ ಇರುತ್ತೆ. ಇದನ್ನು ನೀವು ಸ್ವಲ್ಪ ತಗೊಳ್ಳಿ, 1 ಟೇಬಲ್ ಸ್ಪೂನಷ್ಟು. ಇದರಲ್ಲಿ ಸ್ವಲ್ಪ ನೀರನ್ನು ನೀವು ಸೇರಿಸಿ ಇದನ್ನೆರಡು ಮಿಕ್ಸ್ ಮಾಡಿ ಸುಟ್ಟಂತಹ ಗಾಯಕ್ಕೆ ಅಥವಾ ಬಿಸಿದಾಗಿದ್ದಂತಹ ಜಾಗಕ್ಕೆ ನೀವು ಸ್ವಲ್ಪ ಇದನ್ನು ಹಚ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಉರಿ ಕಡಿಮೆ ಆಗುತ್ತೆ. ಚಪಾತಿ ಮಾಡುವಾಗ ಅಥವಾ ರೊಟ್ಟಿಯನ್ನು ಮಾಡುವಾಗ ಕೈ ಸುಟ್ಟೋದ್ರೆ ಅಥವಾ ಬಿಸಿ ತಾಗಿದ್ರೆ ತಕ್ಷಣವೇ ಸ್ವಲ್ಪ ಹಿಟ್ಟನ್ನು ತಗೊಳ್ಳಿ. ನಂತರ ಇದನ್ನು ಸುಟ್ಟಂತಹ ಗಾಯಕ್ಕೆ ಹಚ್ಚಿ ಅಥವಾ ಬಿಸಿದಾಗಿದಂತಹ ಗಾಯಕ್ಕೆ ಹಚ್ಚೋದ್ರಿಂದ ಉರಿ ಕಡಿಮೆ ಆಗುತ್ತೆ. ಟಿಪ್ ನಂಬರ್ 2, ಕುಕ್ಕರ್ನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ಇದರ ರಬ್ಬರ್ ಲೂಸ್ ಆಗುತ್ತೆ. ಇದರಿಂದ ಕುಕ್ಕರಿನ ಮುಚ್ಚಳ ಸರಿಯಾಗಿ ಕೂರೋದಿಲ್ಲ. ಆಗ ನೀವು ಈ ರಬ್ಬರನ್ನು 1 ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಇಡಿ ಅಥವಾ ಅರ್ಧ ಗಂಟೆಗಳ ಕಾಲ ಫ್ರೀಝರ್ನಲ್ಲಿ ಇಡಬಹುದು. ಅಥವಾ ಒಂದು ದೊಡ್ಡ ಪ್ಲೇಟ್ನಲ್ಲಿ ಅಥವಾ ಬೌಲ್ನಲ್ಲಿ ರಬ್ಬರ್ ಮುಳುಗುವಷ್ಟು ಫ್ರಿಜ್ನಲ್ಲಿರುವಂತಹ ತಣ್ಣಗಾದಂಥ ನೀರನ್ನು ಹಾಕಿ 2 ಗಂಟೆಗಳ ಕಾಲ ಅದ್ದಿ ಇಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ರಬ್ಬರ್ ಸರಿಯಾಗುತ್ತೆ. ಟಿಪ್ ನಂಬರ್ 3, ರವೆಗೆ ಹುಳ ಬರದೇ ಇರಲು ರವೆಯನ್ನು ಸ್ವಲ್ಪ ಬಿಸಿ ಮಾಡಿ ಅಥವಾ ಸ್ವಲ್ಪ ಫ್ರೈ ಮಾಡಿ ಇದನ್ನು ಸ್ಟೋರ್ ಮಾಡೋದ್ರಿಂದ ಇದಕ್ಕೆ ಹುಳ ಹಿಡಿಯೋದಿಲ್ಲ. ಅಥವಾ ನೀವು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡೋದ್ರಿಂದ ರವೆಗೆ ಹುಳ ಹಿಡಿಯೋದಿಲ್ಲ.
ಟಿಪ್ ನಂಬರ್ 4, ಮನೆಯಲ್ಲಿ ಉಳಿದಿರುವಂತಹ ಪನ್ನೀರನ್ನು ನೀವು 5ರಿಂದ 7 ದಿನಗಳವರೆಗೆ ಫ್ರೆಶ್ ಆಗಿ ಇಡಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಪನ್ನೀರನ್ನು ಒಂದು ಡಬ್ಬದಲ್ಲಿ ಹಾಕಿ ನಂತರ ಪನ್ನೀರ್ ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಫ್ರಿಜ್ನಲ್ಲಿ ಇಡಿ. ಪ್ರತಿ 2 ದಿನಗಳಿಗೊಮ್ಮೆ ಆ ನೀರನ್ನು ನೀವು ಚೇಂಜ್ ಮಾಡ್ತಾ ಇರಿ. ಹೀಗೆ ಮಾಡೋದ್ರಿಂದ ನಿಮ್ಮ ಪನ್ನೀರ್ 7 ದಿನಗಳವರೆಗೆ ಫ್ರೆಶ್ ಆಗಿ ಇರುತ್ತೆ. ಟಿಪ್ ನಂಬರ್ 5, ಚಪಾತಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚಪಾತಿ ಹಿಟ್ಟನ್ನು ನಾದೋದ್ರಿಂದ ಚಪಾತಿಗಳು ತುಂಬ ಮೃದುವಾಗುತ್ತವೆ. ಟಿಪ್ ನಂಬರ್ 6, ಬ್ರೆಡ್ಡನ್ನು ತುಂಬ ದಿನಗಳವರೆಗೆ ಸ್ಟೋರ್ ಮಾಡಬೇಕು ಅಂತಂದರೆ ಈ ಟಿಪ್ಪನ್ನು ಫಾಲೋ ಮಾಡಿ. ಬ್ರೆಡ್ಡನ್ನು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಹಾಕಿ ನಂತರ ಇದನ್ನು ಫ್ರೀಝರ್ನಲ್ಲಿ ಇಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಬ್ರೆಡ್ ತುಂಬ ದಿನಗಳವರೆಗೆ ನೀವು ಸ್ಟೋರ್ ಮಾಡ್ಬೋದು. ಬ್ರೆಡ್ಡನ್ನು ಯೂಸ್ ಮಾಡುವ 2 ಗಂಟೆಯ ಮೊದಲು ಇದನ್ನು ಹೊರಗೆ ತೆಗೆದಿಡಿ, ನಂತರ ಇದನ್ನು ಯೂಸ್ ಮಾಡಿ. ಸೊ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಯೂಸ್ಫುಲ್ ಆದರೆ ಒಂದು ಲೈಕನ್ನು ಒತ್ತಿ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ಪಲ್ಲಿ, ಟ್ವಿಟರಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.